ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತು ಒಂದು ಪ್ರಾಡಕ್ಟ್ ತರಿಸಿದ್ದೀನಿ, ಇದನ್ನು ನಾವು ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಈ ಪ್ರಾಡಕ್ಟ್ ಇವಾಗ ಟ್ರೆಂಡಿಂಗಲ್ಲಿದೆ. ಎಸ್ಪೆಷಲಿ ಇದು ಹುಡುಗರು ಹುಡುಗಿರಿಗೆ ಇಬ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಪ್ರೈಸ್ ಕೂಡ ತುಂಬ ಕಮ್ಮಿ ಇದೆ. ಇದು ಒಂಥರ ಸೌಂದರ್ಯವರ್ಧಕ ಅಂತ ಹೇಳ್ಬೋದು, ಅರ್ಥ ಆಯ್ತಾ? ಅಂದರೆ ಬ್ಯೂಟಿಗೆ ಸಂಬಂಧಪಟ್ಟಿರುವಂಥ ಒಂದು ಪ್ರಾಡಕ್ಟ್ ಆಗಿದೆ. ಸೊ ನೋಡ್ತಾ ಇದ್ರೆ ಗೊತ್ತಾಗತ್ತೆ ನಿಮಗೆ ಈ ಒಂದು ಪ್ರಾಡಕ್ಟ್ ಬ್ಯೂಟಿ.
ಪಿಕ್ಚರ್ ತೋರಿಸಿದ್ರೆ ಗೊತ್ತಾಗತ್ತೆ ಸ್ವಲ್ಪ.
ಇಲ್ಲ, ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಬ್ಯೂಟಿ ಕ್ರಿಸ್ಟಲ್ ಬಾಲ್ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟು ತುಂಬ ಎಫೆಕ್ಟಿವ್ ಆಗಿರುವಂತಹ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಇದನ್ನ ಅನ್ಬಾಕ್ಸಿಂಗ್ ಮಾಡಿದ್ದೀನಲ್ವಾ, ಇವಾಗ ತೋರಿಸ್ತೀನಿ ಪ್ರಾಡಕ್ಟ್ ಹೇಗಿದೆ ಅಂತ. ವಾವ್, ಬ್ಯೂಟಿಫುಲ್! ನನ್ನ ಫೇವ್ರೆಟ್ ಕಲರ್ ಕಳಿಸಿದ್ದಾರೆ ಆಲ್ಮೋಸ್ಟ್ ಎಲ್ಲ.
ಓ, ಗ್ಲಾಸ್ ಗ್ಲಾಸಾ ಪ್ಲಾಸ್ಟಿಕಾ?
ಏನಿದು? ಹಾಂ ಎಸ್, ಹಾಂ ಹಾಂ ಇಲ್ಲ ಹೇಳ್ತೀನಿ. ಹಾಂ ಓಕೆ, ಇವಾಗ ಹೇಳ್ಬಾರ್ದು, ಇದನ್ನ ಟ್ವಿಸ್ಟ್ ಇರಬೇಕು ಅಲ್ವಾ?
ಅದನ್ನ ಇವಾಗೇ ಹೇಳ್ಬೇಕು.
ಅಯ್ಯಪ್ಪ,
ಗ್ಲಾಸ್ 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 ನೀ ಹೇಳೋದೇ ಬೇಡ, ಗೊತ್ತಾಗೋಯ್ತು.
ಓ ಮೈ ಗಾಡ್, ಗ್ಲಾಸ್ ಇದು ಸೀರಿಯಸ್ಲಿ ಗ್ಲಾಸ್ ಥರ ಅನ್ಸಲ್ಲ. ಕೇರ್ಫುಲ್, ಇದು ನಿಜವಾಗ್ಲೂ ಗ್ಲಾಸಾ?
ಹೌದು,
ಅಯ್ಯಯ್ಯೋ ಹೌದು, ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಗ್ಲಾಸ್ ಐಟಮ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಭಯ ಆಗತ್ತೆ. ಸೊ ಸಿಕ್ಕಾಪಟ್ಟೆ ಸೂಕ್ಷ್ಮವಾಗಿರಬೇಕು. ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ನಾನು ತರಿಸಿರೋದು ಮೀಶೋದಲ್ಲಿ ಕ್ರಿಸ್ಟಲ್ ಬಾಲ್ ಅಂತ. ಇದು ಮಸಾಜರ್. ಇದು ಆಲ್ಮೋಸ್ಟ್ ಎಲ್ಲರೂ ಮಸಾಜ್ನ ನಾವು ಐಸ್ ಕ್ಯೂಬಲ್ಲಿ ಮಾಡ್ಕೊತೀವಿ. ಆ ಒಂದು ಐಸ್ ಕ್ಯೂಬ್ ನಾವೇನು ಮಾಡ್ತೀವಿ, ಅದನ್ನ ಐಸ್ನ ಸಾರಿ ನೀರನ್ನ ಅದರಲ್ಲಿ ಸ್ಟಫ್ ಮಾಡಿಬಿಟ್ಟು ಆಮೇಲೆ ನಾವು ಫ್ರೀಸರಲ್ಲಿ ಇಟ್ಬಿಟ್ಟು ಐಸ್ ಕ್ಯೂಬ್ ಆಗಿ ಕನ್ವರ್ಟ್ ಮಾಡಿ ಫೇಸ್ಗೆ ಐಸ್ ಕ್ಯೂಬಲ್ಲಿ ನಾವು ಮಸಾಜ್ ಮಾಡ್ಕೊತೀವಿ. ಬಟ್ ಇದೇನಪ್ಪ ಅಂತಂದ್ರೆ ಕೆಲವು ಟೈಮ್ ಏನಾಗುತ್ತೆ, ನೀರು ತುಂಬಿಸಿಟ್ಟಿರ್ತೀವಿ, ಅದು ಫುಲ್ ಫುಲ್ ಆಗಿರ ಫುಲ್ ಫಿಲ್ ಆಗಿರಲ್ಲ. ಅವಾಗ ಏನಾಗುತ್ತೆ, ಅದು ನೀರು ಆಚೆ ಬಂದ್ಬಿಡುತ್ತೆ, ಐಸ್ ಕ್ಯೂಬ್ ಅರ್ಧ ಬುರ್ಧ ಆಗ್ಬಿಟ್ಟಿರತ್ತೆ. ಸೊ ಅದಕ್ಕೋಸ್ಕರ ಆ ಥರ ಆಗಬಾರ್ದು ಅಂತ ಈ ಒಂದು ಪ್ರಾಡಕ್ಟ್ನ ಪ್ರೊವೈಡ್ ಮಾಡಿದ್ದಾರೆ. ಹೊಸದಾಗಿ ಟ್ರೆಂಡಿಂಗಲ್ಲಿ ಇರೋವಂಥದ್ದು ಇದು crystal ice cube sorry crystal ice ball ಅಂತ ಹೇಳಿ ತುಂಬ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ಇದನ್ನು ತರಿಸಿದ್ದು ನಾನು ಮೀಶೋದಲ್ಲಿ. ಮೀಶೋದಲ್ಲಿ ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಸುಮಾರಷ್ಟು ಕಲರ್ಸ್ ಬರುತ್ತೆ. ಇದರಲ್ಲಿ ಆಲ್ರೆಡಿ ವಾಟರ್ ಅವರೇನೆ ಫುಲ್ ಮಾಡಿ ಕಳಿಸಿರ್ತಾರೆ, ಫುಲ್ ಮಾಡಿ ಫಿಲ್ ಮಾಡಿ ಕಳಿಸಿರ್ತಾರೆ.
ಫಿಲ್ ಮಾಡಿ
ಚೆನ್ನಾಗಿದೆ ಪ್ರಾಡಕ್ಟ್, ನನಗಿಷ್ಟ. ಈ ಒಂದು ಪ್ರಾಡಕ್ಟ್ನ ಹುಡುಗರು ಮತ್ತು ಹುಡುಗಿರು ಇಬ್ರು ಕೂಡ ಯೂಸ್ ಮಾಡ್ಬೋದು. ಐಸ್ ಪ್ಯಾಕ್ ಅಂದ್ರೆ ಐಸ್ನ ಫೇಸ್ಗೆ ಇಟ್ಕೊಂಡು ಮಸಾಜ್ ಮಾಡೋದ್ರಿಂದ ಏನಾಗತ್ತೆ ಅಂತಂದ್ರೆ ರಿಂಕಲ್ಸ್ ಕಮ್ಮಿ ಆಗತ್ತೆ.
ಏನಾಗತ್ತೆ? ಓಕೆ
ಹಾಗೇನೆ ಆಮೇಲೆ ಏನಂದ್ರೆ ಸ್ಕಿನ್ನು ಟೈಟ್ ಆಗತ್ತೆ, ಸ್ಕಿನ್ನು ಬ್ರೈಟ್ ಆಗತ್ತೆ.
ಓಕೆ ಓಕೆ.
ಸೊ ಈ ತರದ ಒಂದು ಎಲ್ಲ ಒಂದು ಏನು ಅಂದ್ರೆ ತಗೊಳಕ್ಕೋಸ್ಕರ ಅಂದ್ರೆ ಈ ಒಂದು ಹೆಲ್ತ್ ಬ್ಯೂಟಿ ಟಿಪ್ಸ್ನ ಸೊ ಫಾಲೋ ಮಾಡ್ಬೇಕಂದ್ರೆ ಈ ಥರದ ಪ್ರಾಡಕ್ಟ್ನ ತಗೊಳೋದ್ರಿಂದ ನಿಮಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಹುಡುಗರು ಮತ್ತೆ ಹುಡುಗಿರು ಇಬ್ರು ಕೂಡ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಗೆ ಬೇಡ ಅಂತ ಹೇಳ್ತೀನಿ, ಯಾಕಂದ್ರೆ ಇನ್ನು ಸಿಕ್ಕಾಪಟ್ಟೆ ಎಳೆ ಸ್ಕಿನ್ ಇರತ್ತೆ, ಆದ್ರಿಂದ ನಾವು ಮಕ್ಕಳಿಗೆ ಯೂಸ್ ಮಾಡೋದು ಬೇಡ.
ಇನ್ನೊಂದೇನು ಅಂತ ಹೇಳಿದ್ರೆ ಇವಾಗ ಮಸಾಜ್.
ಯಾಕಂದ್ರೆ ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ದೊಡ್ಡವ್ರು ಮಾತ್ರ ಯೂಸ್ ಮಾಡಿ. ಆದ್ರೆ ಯುನಿಸೆಕ್ಸ್ ಆಗಿರೋದ್ರಿಂದ ಹುಡುಗರು ಹುಡುಗಿರು ಇಬ್ರು ಕೂಡ ಯೂಸ್ ಮಾಡಬಹುದು.
ಆಮೇಲೆ ಹೇಳಾಯ್ತಲ್ಲ, ಹೇಳು ಮತ್ತಿನ್ನೇ.
ಎಸ್, ಹೇಳು, ನೀನೇನೋ ಹೇಳ್ದೆ, ಹೇಳಿ ಹೇಳಿ ಹೇಳಿ, ಏನೋ ಹೇಳ್ತಾ ಇದ್ದೆ ಅಲ್ಲ, ಗೊತ್ತಾಗಿಲ್ಲ.
ಆಯ್ತಾಯ್ತು, ಮುಂದೆ ಮುಂದೆ ಬಾ. ಆಯ್ತಾಯ್ತು, ಹೇಳಿ ಹೇಳಿ ಮುಂದೆ.
ಸೊ ಮತ್ತೆ ಇನ್ನೊಂದು ಏನು ಅಂತಂದ್ರೆ, ಮಸಾಜ್ ಮಾಡ್ಕೊಬೇಕಾದ್ರೆ ಇಲ್ಲಿ ಗ್ರಿಪ್ಪಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು ಒಂದು ರಬ್ಬರ್ ಏನದು ಹೋಲ್ಡರ್ ಥರ ಕೊಟ್ಟಿದ್ದಾರೆ. ಬಟ್ ಇದು ನಿಜವಾಗ್ಲೂ ಗೊತ್ತಿರಲಿಲ್ಲ, ಗ್ಲಾಸಿಂದ ಅಂತ ಗೊತ್ತಿರಲಿಲ್ಲ. ನಾನು ನಾನು ಅನ್ಕೊಂಡೆ ಫೈಬರ್ ಏನಾದರೂ ಅಂತ. ನಿಜವಾಗ್ಲೂ ಇದು ಗ್ಲಾಸ್ ಅಂತ, ಹುಷಾರಾಗಿ ನಾವು ಕ್ಯಾರಿ ಮಾಡಬೇಕು. ನಂಗೆ ಗೊತ್ತಿರಲಿಲ್ಲ ಗ್ಲಾಸಿಂದು ಅಂತ, ಬಟ್ ಚೆನ್ನಾಗಿದೆ. ಸೊ ಹಾಗಾಗಿ ಪ್ಯಾಕಿಂಗ್ ತುಂಬ ಕೇರ್ಫುಲ್ಲಾಗಿ ಮಾಡಿದ್ದಾರೆ. ಇದೇನಿಲ್ಲ, ವೆರಿ ಸಿಂಪಲ್. ಇದನ್ನ ಹೇಗೆ ಯೂಸ್ ಮಾಡೋದು ಅಂದರೆ, ನೀರು ತುಂಬಿಸೋದಿಲ್ಲ, ಚೆಲ್ಲೋದಿಲ್ಲ, ಏನೂ ಇಲ್ಲ. ಇವೆರಡೂ ತೊಗೊಂಡೋಗಿ ಫ್ರೀಸರಲ್ಲಿ ಇಟ್ಬಿಡಿ, ನೈಟು ಓವರ್ ನೈಟ್ ಇಟ್ಬಿಡಿ. ಮಾರ್ನಿಂಗ್ ಎತ್ಕೊಳ್ಳಿ. ಎದ್ದ ತಕ್ಷಣ ಫೇಸ್ನ ನೀವು ನಾರ್ಮಲಾಗಿ ಏನು ಫೇಸ್ ವಾಶ್ ಮಾಡ್ಕೊತೀರೋ ಅಥವಾ ಸೋಪ್ ಯೂಸ್ ಮಾಡ್ತೀರೋ ಮಾಡಿಕೊಂಡು ಫೇಸ್ ವಾಶ್ ಮಾಡಿಕೊಂಡು ಮುಖಕ್ಕೆ ನಾರ್ಮಲ್ಲಾಗಿ ಒಂಥರ ರೌಂಡ್ ರೌಂಡ್ ಶೇಪಲ್ಲಿ, ಅಂದರೆ ಈ ಥರ ಹಿಂಗೆ ಮಸಾಜ್ ಮಾಡ್ಕೊಳ್ಳಿ. ಎರಡನ್ನೂ ತಗೊಂಡು ಕೆನ್ನೆಗೆ, I mean ಹೇಗೆ ಅಂದರೆ ಚೀಕ್ಸಿಗೆ, ನೆಕ್ಕಿಗೆ, ಮತ್ತು ನಿಮ್ಮ ಐಬ್ರೋಸ್ ಏನು ಪಾರ್ಟ್ ಇರುತ್ತಲ್ಲ ಆ ಸೈಡು, ಅಲ್ಲಿಗೆ, ಫೋರ್ ಹೆಡ್ಗೆ, ಅಲ್ಲೆಲ್ಲ ನೀವು ಮಸಾಜ್ ಮಾಡ್ಕೊಳೋದ್ರಿಂದ ಸ್ಕಿನ್ನು ಟೈಟಾಗಿರುತ್ತೆ. ಸೊ ನಿಮ್ಮ ಬ್ಯೂಟಿನ ಇನ್ನೂ ಕಾಪಾಡ್ಕೋಬೋದು, ಅಂದನ ಕಾಪಾಡ್ಕೋಬೋದು. ಆ ಉದ್ದೇಶದಿಂದ ಈ ಒಂದು ಪ್ರಾಡಕ್ಟ್ನ ತರಿಸಿದೆ. ಯಾಕೆ ಅಂತಂದರೆ ಬ್ಯೂಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಹಾಗಂತ ಹಾರ್ಟ್ ಬ್ಯೂಟಿ ಅದಕ್ಕಿಂತ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ಪ್ರಾಡಕ್ಟ್ಗೆ ನಾನು ಕೊಟ್ಟಿರುವಂತಹ ಪ್ರೈಸ್ ಬಂದ್ಬಿಟ್ಟು, ಎನಿ ಗೆಸ್? ನೀನೇನಾದ್ರು ಗೆಸ್ ಮಾಡ್ತೀಯಾ?
No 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 no.
Okay, just two hundred rupees ಕೊಟ್ಟಿದ್ದೀನಿ.
ಹೌದಾ?
ಎರಡರಿಂದ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ.
ಹ್ಞೂ
ಬಟ್ ಇದಕ್ಕೆ ಯಾಕೆ ನನಗೆ ಈ ಪ್ರಾಡಕ್ಟ್ ಇಷ್ಟ ಆಯ್ತು ಗೊತ್ತಾ? ಈಗ ಆಲ್ರೆಡಿ ಇತ್ತು ನನ್ನ ಹತ್ರ ಐಸ್ ಕ್ಯೂಬ್ನ ಹೇಗೆ ಅದನ್ನು ಮೋಲ್ಡ್ ಬರುತ್ತಲ್ಲ, ಅದಿತ್ತು ನನ್ನ ಹತ್ರ.
ಹ್ಞೂ
ಆದ್ರೂ ಇದನ್ನ ಯಾಕೆ ತರಿಸಿದೆ ಅಂತಂದರೆ, ಫಸ್ಟ್ ಆಫ್ ಆಲ್ ಇದು ಇವಾಗ ಟ್ರೆಂಡಿಂಗಲ್ಲಿ ಯೂಸ್ ಮಾಡ್ತಾರೆ. ಸೆಕೆಂಡ್ ಒನ್ ಏನಂದರೆ, ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಸ್ವಲ್ಪ ನೀರನ್ನ ಸ್ಟಫ್ ಮಾಡಿ, ನೀರನ್ನು ಅದರೊಳಗಡೆ ತುಂಬಿಸಿ ಫ್ರೀಝರಲ್ಲಿ ಇಟ್ಟು, ಅದು ಕರೆಕ್ಟಾಗಿ ಫಿಲ್ ಆಗಲಿಲ್ಲ ಅಂತಂದರೆ ಲೀಕ್ ಆಗಿಬಿಟ್ಟು ಕ್ಯೂಬ್ ಏನಾಗುತ್ತೆ, ಅರ್ಧಂಬರ್ಧ ಆಗ್ಬಿಡುತ್ತೆ. ಸೊ ಅವತ್ತಿನ ದಿನ ಏನಾದರೂ ಅದು ಸರಿ ಆಗಲಿಲ್ಲ ಅಂದರೆ ನಮಗೆ ಫೇಸ್ ಮಸಾಜ್ ಮಾಡ್ಕೊಳಕ್ಕೆ ಆಗೋದಿಲ್ಲ ಐಸ್ ಕ್ಯೂಬಿಂದ. ಸೊ ಇದು ಆ ಗೋಳೆ ಇಲ್ಲ, ತೊಗೊಂಡೋಗಿ ಫ್ರೀಝರಲ್ಲಿ ಇಡೋದು, ಬೆಳಗ್ಗೆ ತಕ್ಕೊಳೋದು, ಮುಖಕ್ಕೆ ಮಸಾಜ್ ಮಾಡ್ಕೊಳೋದು, ಮತ್ತೆ ತೊಗೊಂಡೋಗಿ ಫ್ರೀಝರಲ್ಲಿ ಇಟ್ಟರಾಯ್ತು ಅಷ್ಟೇ. Very simple, easy to use ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿ ತೊಗೊಂಡೆ. ಸೊ ನಾ ತೊಗೊಂಡಿರೋ ವೆಬ್ಸೈಟ್ ಬಂದ್ಬಿಟ್ಟು ಮೀಶೋ. ಆಲ್ಮೋಸ್ಟ್ ಮೀಶೋದಲ್ಲೇ ನಾನು ಬೈ ಮಾಡೋದು. ಇವಾಗ ಕೆಲವೊಂದೊಂದು ಹೊಸ ಒಂದು ವೆಬ್ಸೈಟ್ ಕೂಡ ಬರ್ತಾ ಇದೆ, ಪ್ರೈಸ್ ಕೂಡ ಕಮ್ಮಿ ಇದೆ. ಸೊ ಅದರಲ್ಲೂ ಬೈ ಮಾಡ್ತಾ ಇದ್ದೀನಿ. ನಮ್ಗೆ ಯಾವುದು ಈಸಿ ಆಗುತ್ತೋ ಅಲ್ಲಿ ನಾವು ಬೈ ಮಾಡೋದು ಬೆಸ್ಟು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಾಡಕ್ಟ್ ಚೆನ್ನಾಗಿರೋದು ಇನ್ನೂ ಒಳ್ಳೆಯದು ಅಂತ ಹೇಳ್ತೀನಿ. ಈ ಒಂದು ಪ್ರಾಡಕ್ಟ್ ನಿಮ್ಗೆ ಏನಾದರೂ ಬೇಕಾದರೆ ಸೊ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಿದರೆ ಖಂಡಿತವಾಗ್ಲೂ ನಾನು ಇದರ ಒಂದು ಲಿಂಕ್ ಕಳಿಸ್ತೀನಿ. ಯಾಕಂದರೆ ಈ ಥರದ ಲಿಂಕು ತುಂಬ ಇರುತ್ತೆ ಮೀಶೋದಲ್ಲಿ. ಆದರೆ ನಾನು ತರಿಸಿರೋದ್ರಿಂದ, ಚೆನ್ನಾಗಿರೋದ್ರಿಂದ ನಿಮಗೆ ಬೈ ಮಾಡೋಕ್ಕೆ ಇನ್ನೂ ಈಸಿ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಮಸ್ಟ್ ಆ್ಯಂಡ್ should ಇದನ್ನು ನಾವು ಬೈ ಮಾಡೋದ್ರಿಂದ ತುಂಬ ಒಳ್ಳೇದಂತ ಹೇಳ್ತೀನಿ. ಮಕ್ಳಿಗೆ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಇನ್ನೊಂದು ಸಲ ಹೇಳ್ತೀನಿ. ದೊಡ್ಡವರು ಯೂಸ್ ಮಾಡಿ ಅಂತ ಹೇಳ್ತೀನಿ. ಎಲ್ಲ ಏಜ್ ಗ್ರೂಪವರು ಕೂಡ ಯೂಸ್ ಮಾಡಬಹುದು.
ಹ್ಞೂ
ಪ್ರಾಡಕ್ಟ್ ನನಗೆ ಇಷ್ಟ ಆಗಿದೆ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ.
ಹ್ಞೂ
ಸೊ ಇಷ್ಟು ದಿನ ನಾನು ಮಾಡುವ ಎಲ್ಲ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿದ್ದೀರಾ ಸಪೋರ್ಟ್ ಮಾಡಿದ್ರ ಮುಂದೆ ಕೂಡ ಸಪೋರ್ಟ್ ಮಾಡಿ.
ಕಾರ್ಡ್ ಏನೋ ಕೊಟ್ಟಿದ್ದಾರಾ ಇಲ್ಲ ಅಲ್ಲ.
ಏನಿಲ್ಲ, your cash back will be available within ten days ಅಂತಿದೆ. ನಿಜವಾಗ್ಲೂ ಇದನ್ನು ಬಿಲೀವ್ ಮಾಡಲ್ಲ, ನಂಗೆ ಒಂದ್ಸಲನೂ ಬಂದಿಲ್ಲ. ಸೊ ಹಂಗಾಗಿ ನಾನು ಬಿಲೀವ್ ಮಾಡಲ್ಲ. ಸೊ ನೋಡಿ, ಇದು ಅದು ಇದು ಏನಾರು ಕೊಟ್ಟಿದ್ದಾರೆ ಗಿಫ್ಟು, ಕ್ಯಾಶು, ಇದು ಇದು ಅಂತ ಫ್ರೀ ಕ್ಯಾಶ್ ಅಂತ ರಿವಾರ್ಡ್ ಎಲ್ಲ ನಾನು ಬಿಲೀವ್ ಮಾಡಲ್ಲ, ಅದನ್ನು ಬಿಡಿ. ಪ್ರಾಡಕ್ಟ್ ಇಷ್ಟ ಆಗಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ನ ಕೂಡ ಮಿಸ್ ಮಾಡ್ಕೊಬೇಡಿ. ಬ್ಯೂಟಿ ಕ್ರಿಸ್ಟಲ್ ಬಾಲ್ ಹೆಸರು ತುಂಬ ಚೆನ್ನಾಗಿದೆ, ಪ್ರಾಡಕ್ಟ್ ಚೆನ್ನಾಗಿದೆ ನೋಡಿ, <laughs> ಟ್ರೆಂಡಿಂಗಲ್ಲಿರುವಂತಹ product. Okay friends, thank you so much and love you all.